ಎಲ್ರಿಗೂ welcome back to my channel. ಇವತ್ತು ನಮ್ಮ ಮಹಿಳೆಯರ ಒಳ್ಳೆ ಅಭ್ಯಾಸದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೀಗೆ ಒಬ್ಬರು ಫ್ರೆಂಡ್ ಇದ್ದಾರೆ, ಯಾವಾಗಲೂ ಹೇಳ್ತಿರ್ತಾರೆ, ಆಗೋದೇ ಇಲ್ಲ ನನಗೆ ಮಾರ್ನಿಂಗ್ ಎದ್ದೇಳಲಿಕ್ಕೆ, ಎಷ್ಟೋ ಪ್ರಯತ್ನ ಪಡ್ತೀನಿ, ಮಗುನ ಸ್ಕೂಲಿಗೆ ಕಳಿಸಾದ್ಮೇಲೆ ಸೀದಾ ಅವನು ಕೆಳಗಡೆ ಇಳ್ದಿದ್ದ ತಕ್ಷಣವೇ ಸ್ಕೂಲಿಗೆ ಹೋಗಲಿಕ್ಕೆ ನಾನು ಬಂದಿಲ್ಲಿ ಮಲ್ಕೊಬಿಡ್ತೀನಿ. ಮಲ್ಗೋದು ಬೇಡ, ಇವತ್ತು ಮಾರ್ನಿಂಗ್ ರುಟೀನ್ ಇದೆಯಲ್ಲ, ತಿಂಡಿ ಮತ್ತು ಪೂಜೆ ಎಲ್ಲ ಕೆಲಸ ಮಾಡಾದಮೇಲೆ ಬೇಕಾದರೆ ಮಲ್ಕೊಳ್ಳೋಣ ಅಂತ ತುಂಬ ಪ್ರಯತ್ನ ಪಡ್ತೀನಿ, ಆಗೋದೇ ಇಲ್ಲ ಅಂತ ಹೇಳ್ತಾಯಿದ್ರು. ಅದೇನೇ ಒಳ್ಳೆಯ ಅಭ್ಯಾಸಗಳನ್ನ ರೂಢಿಸ್ಕೊಳ್ಳಿಕ್ಕೆ ತುಂಬಾ ಕಷ್ಟ. ಯಾಕೆ ಅಂತಂದರೆ ಒಂದು ಅಭ್ಯಾಸ ಅನ್ನುವಂಥದ್ದು ಅದು ಕೆಟ್ಟ ಅಭ್ಯಾಸ ಆಗಲಿ ಒಳ್ಳೆಯ ಅಭ್ಯಾಸ ಆಗಲಿ, ನಾವು ಒಂದು ಸ್ವಲ್ಪ ದಿನ ಆ ರುಟೀನ್ಗೆ ನಾವು ಅಭ್ಯಾಸ ಆಗಿಬಿಟ್ಟು ಅಂತ ಅಂದರೆ ಅದನ್ನು ಬಿಡೋದು ತುಂಬಾ ಕಷ್ಟ. ಏಕೆಂದರೆ ಅವರು ಅವ್ರ ಮಗು ಬಂದು ಈಗ ಫಿಫ್ತ್ ಸ್ಟ್ಯಾಂಡರ್ಡ್ನಲ್ಲಿರೋದು, ಅವ್ರ ಮಗು ನರ್ಸರಿಯಿಂದ ಫೋರ್ತ್ವರೆಗೂ ಕೂಡ ಆಫ್ಟರ್ನ್ಯೂ ಸ್ಕೂಲ್ ಇರ್ತದೆ. ಇಲ್ಲಿ ಒಂದು ಗಂಟೆ ಮೇಲಿರುತ್ತೆ. ಹಾಗಾಗಿ ಒಂದು ಗಂಟೆ ಸ್ಕೂಲು ಅಂತ ಅಂದಾಗ ನಮ್ಗೆ ಹೇಗೆ ಆರಾಮಾಗಿ ಎದ್ದೇಳೋಣ, ನೀರು ಬರೋದು ಕೂಡ ಆರಾಮಾಗಿ ಬರುತ್ತೆ, ಲೇಟಾಗಿ ಎಂಟು ಒಂಬತ್ತು ಗಂಟೆಗೆ ನೀರು ಬರುತ್ತಲ್ಲ, ನಾವು ಅವಾಗ ಎದ್ದರೂ ಕೂಡ ನಡೆಯುತ್ತೆ ಅಂತ ಅಂದ್ಕೊಂಡು ನಮ್ಮ ಮಗುನೂ ಕೂಡ ಮಲಗಿರ್ತಾನೆ ಅಥವಾ ಮಲಗಿರ್ತಾಳೆ. ಇನ್ನು ಯಜಮಾನ್ರು ಅವರು ಹೋಗೋದು ಹತ್ತುವರೆ ಹನ್ನೊಂದು ಗಂಟೆ, ಹಾಗಾಗಿ ಅವ್ರಿಗೂ ತಿಂಡಿ ಆರಾಮಾಗಿ ಕೊಟ್ಟರು ನಡೆಯುತ್ತೆ ಅಂದ್ಕೊಂಡು ಅವ್ರಿಗೆ ಒಂಬತ್ತು ಗಂಟೆಗೆ ಎದ್ದೇ ಅಭ್ಯಾಸ. ಹಾಗಾಗಿ ತುಂಬ ವರ್ಷಗಳಿಂದ ಹತ್ತು ಹನ್ನೆರಡು ವರ್ಷದಿಂದ ಅವ್ರಿಗೆ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಇವಾಗ ಮಾರ್ನಿಂಗ್ ಸ್ಕೂಲಿದೆ, ಐದನೇ ತರಗತಿಯಿಂದ ಮಾರ್ನಿಂಗ್ ಸ್ಕೂಲ್ ಇರುತ್ತೆ. ಹಾಗಾಗಿ ಅವ್ರಿಗೆ ಪಾಪ ತುಂಬಾ ಕಷ್ಟ ಆಗ್ತಾಯಿದೆ ಈ ರುಟೀನ್ಗೆ ಅಭ್ಯಾಸ ಮಾಡ್ಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ಅವ್ರು ಅದೇ ಹೇಳ್ತಾಯಿದ್ರು, ನಾನು ಆರು ಗಂಟೆ ಅಥವಾ ಐದೂವರೆಗೆ ಎದ್ದೇಳ್ತೀನಿ, ಟಿಫಿನ್ ಮಾಡಿಕೊಡ್ತೀನಿ, ಆಮೇಲೆ ಅವನನ್ನು ಕಳಿಸ್ಬಿಡ್ತೀನಿ ರೆಡಿ ಮಾಡಿಬಿಟ್ಟು, ಆಮೇಲೆ ನಾನು ಮಲಗಿಬಿಡ್ತೀನಿ, ನೀರು ಬರೋವರೆಗೂ ಆಗೋದೇ ಇಲ್ಲ, ಏನೇ ಕಂಟ್ರೋಲ್ ಮಾಡಿದರೂ ಕೂಡ ನನ್ನ ಕೈಲಿ ಆಗ್ತಲೇ ಇಲ್ಲ. ಎಷ್ಟೋ ದಿನ ಇಲ್ಲ ನಾನು ಎದ್ದೇಳಬೇಕು ಅಂತ ರಾತ್ರಿ ಹೊತ್ತು ಬೇಗ ಮಲ್ಕೋತೀನಿ, ಇನ್ನೂ ಒಂದೊಂದು ದಿವಸ ಅಂತೂ ಒಂಬತ್ತುವರೆಗೇ ಮಲಗಿಬಿಡ್ತೀನಿ, ಸೀರಿಯಲ್ ಏನೂ ಕೂಡ ನೋಡಲ್ಲ. ಆಮೇಲೆ ಬೆಳಗ್ಗೆಗೆ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಂಡು ನೀರೆಲ್ಲ ತುಂಬಿಸಿ ಪೂಜೆ ಎಲ್ಲ ಆದಮೇಲೆ ನಾನು ಮಲ್ಗೋಣ ಬೇಕಾದರೆ ಅಂತ ಅನ್ಕೋತೀನಿ, ಆಗ್ತಲೇ ಇಲ್ಲ ಆಗ್ತಲೇ ಇಲ್ಲ ಅಂತ ಅವ್ರು ನನ್ನ ಜೊತೆ ಶೇರ್ ಮಾಡ್ಕೋತಾಯಿದ್ರು. ನೀವು ಅದು ಹೆಂಗೆ ಎದ್ದೇಳ್ತೀರಿ ಐದು ಗಂಟೆಗೆ ಪ್ರತಿನಿತ್ಯ, ನನ್ನ ಕೈಲಿ ಆಗೋದೇ ಇಲ್ಲಪ್ಪ ಅಂತ. ಮತ್ತು ಅವ್ರಿಗೆ ನಮ್ಮ ಮನೆ ಬಾಗಿಲಿಗೆ ಬಿಡೋ ರಂಗೋಲಿ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅವ್ರು ಹೇಳ್ತಾಯಿದ್ರು, ನೀವು ರಂಗೋಲಿ ಎಲ್ಲ ಬಿಡ್ತೀರಿ ಬೆಳಗಿನ ಜಾವನೇ, ಬೆಳಗ್ಗೆನೇ ಒಂಬತ್ತು ಗಂಟೆ ಅಷ್ಟರೊಳಗಡೆ ಪೂಜೆ ಎಲ್ಲ ಆಗಿರುತ್ತೆ, ಚೆಂದ ಖುಷಿ ಆಗ್ತದೆ ನಿಮ್ಮ ಮನೆಗೆ ಬಂದರೆ. ಆದರೆ ನನ್ನ ಕೈಲಿ ಆಗೋದೇ ಇಲ್ಲ, ಏನೋ ಪ್ರಯತ್ನ ಪಡ್ತೀನಿ, ಮಾರ್ನಿಂಗ್ ಎಲ್ಲ ಮುಗಿಸ್ಬಿಡೋಣ ಅಂತ ಅನ್ನಿಸ್ತದೆ, ಆಗದೆ ಆಗೋದಿಲ್ಲ ಅಂತ ತುಂಬ ಹಾಗೆಯೇ ಅದಕ್ಕೇ ಒತ್ತು ಕೊಟ್ಟು ಆಗಲ್ಲ ಆಗಲ್ಲ ಅನ್ನೋದನ್ನೇ ಒಂದು ಹತ್ತು ಸಲ ಹೇಳ್ತಿದ್ದಾರೆ.
ಅದೇ ಹೇ ನೋಡಿ, ನಮ್ಮದು ಅಭ್ಯಾಸ ಅನ್ನುವಂಥದ್ದು ನಾವೊಂದು ಸ್ವಲ್ಪ ಅಳವಡಿಸ್ಕೊಬಿಟ್ರೆ ಅದನ್ನು ದೂರ ಮಾಡಲಿಕ್ಕೆ ತುಂಬಾ ಕಷ್ಟ. ಅದರಲ್ಲೂ ಕೂಡ ಈ ರೀತಿ ಅಭ್ಯಾಸಗಳಂತೂ ಬಿಡಲಿಕ್ಕೆ ಆಗೋದೇ ಇಲ್ಲ. ನಾನೇನು ಅಂತಂದರೆ, ಒಂದು ನಿಮಿಷ ನಿಮಗೆ ನೀವೇ ಒಂಥರ ದೃಢವಾಗಿ ನಿರ್ಧಾರ ಮಾಡ್ಕೊಳ್ಳಿ. ಈಗ ಮಗು ಸ್ಕೂಲಿಗೆ ಹೋಗ್ತಾನೆ ಅಂತ ಅಂದಾಗ ನಿಮ್ಗೆ ಅವಾಗ ನಿದ್ದೆಗೆ ಎಳಿತಾ ಇರುತ್ತಲ್ಲ, ಆವಾಗ ನಾನು ಹೇಳೋ ಟಿಪ್ಸ್ ಏನು ಗೊತ್ತಾ? ಒಂದು ಟಿ ವಿನಲ್ಲಿ ಮ್ಯೂಸಿಕ್ ಹಾಕೋಬಿಡಿ. ನಿಮಗೆ ನಿಮಗೆ ಆ ನಿದ್ದೆನೂ ಕೂಡ ಎಷ್ಟೇ ನಿದ್ದೆ ಬಂದರೂ ಕೂಡ ಬಿಟ್ಬಿಟ್ಟು ನೋಡ್ತೀನಿ ಅನ್ನೋದು ಯಾವುದಾದ್ರೂ ಕಾರ್ಯಕ್ರಮ ಇರುತ್ತಲ್ಲ, ಅದನ್ನು ಹಾಕೋಬಿಡಿ. ಟಿ ವಿನಲ್ಲೋ ಅಥವಾ ಮೊಬೈಲ್ನಲ್ಲೋ ಹಾಕ್ಕೊಂಡು ಕೇಳ್ತಾ ಕೇಳ್ತಾ ಕೆಲಸ ಮಾಡಿ. ಆವಾಗ ನಿದ್ದೆ ಅನ್ನೋದು ಅಷ್ಟು ಬರೋದಿಲ್ಲ. ಮತ್ತು ಇನ್ನೊಂದು ಅಂದರೆ ಬೆಳಗ್ಗೆ ಬೆಳಗ್ಗೆನೇ ತಿನ್ನಬೇಡಿ. ಈಗ ರೈಸ್ ಐಟಮ್ಸು, ಪುಲಾವ್ ಇರ್ಬೋದು, ಈ ರೀತಿ ರೊಟ್ಟಿ, ದೋಸೆ, ಇಡ್ಲಿ, ಈ ರೀತಿ ಹೊಟ್ಟೆ ತುಂಬೋ ಅಷ್ಟು ಅನ್ನೋ ಅಂಥ ಹೊಟ್ಟೆ ತುಂಬುವಂಥ ತಿಂಡಿಗಳನ್ನ ತಿನ್ನಬೇಡಿ. ಸ್ವಲ್ಪ ಹೊಟ್ಟೆ ಖಾಲಿನೇ ಇರಲಿ. ಏಕೆಂದರೆ ಬೆಳಿಗ್ಗೆ ನಿಮ್ಮದು ರುಟೀನು ಒಂದು ಸ್ವಲ್ಪ ಲೈನಿಗೆ ಬರೋವರೆಗೂ ಕೂಡ ಏನು ಸಹ ಬೆಳ ಬೆಳಗ್ಗೆನೇ ತಿನ್ಲಿಕ್ಕೆ ಹೋಗಬೇಡಿ. ಅವ್ರು ಹೇಳೋರು, ಅವನಿಗೆ ಅಂತ ತಿಂಡಿ ಮಾಡಿರ್ತೀನಲ್ಲ, ಮಸ್ತ್ ತಿಂದ್ಬಿಡ್ತೀನಿ, ಅವ್ನು ಹೋದ್ಮೇಲೆ ಹೊಟ್ಟೆ ಚುರು ಚುರು ಅಂತಿರುತ್ತೆ, ಯಾಕೆಂದರೆ ಮಾರ್ನಿಂಗ್ ಐದುವರೆಗೆ ಎದ್ದಿರ್ತೀನಲ್ಲ, ಹಾಗಾಗಿ ತಿಂದ ತಕ್ಷಣವೇ ನಿದ್ದೆ ಬಂದ್ಬಿಡುತ್ತೆ ಅಂತ. ಹಾಗೆ ಮಾಡಬೇಡಿ, ತಿನ್ನಬೇಡಿ. ನೋಡ, ಏನಿಲ್ಲ, ಒಟ್ಟಿನಲ್ಲಿ ಸ್ವಲ್ಪ ದಿನ ನಿಮ್ಮ ರುಟೀನ್ ಬರೋವರೆಗೂ ಕೂಡ ಹೊಟ್ಟೆ ಹಸಿದ್ರು ಕೂಡ ಏನೂ ಸಹ ತಿನ್ನೋಕೆ ಹೋಗಬೇಡಿ. ಆವಾಗ ನೋಡಿ, ಬೇಕಾದರೆ ನಿಮ್ಗೆ ಇಷ್ಟ ಆಗುವಂಥ ಏನಾದರೂ ಕೂಡ ಮ್ಯೂಸಿಕ್ ಕೇಳ್ಕೊಂಡು, ಏನಾದರೂ ಮೋಟಿವೇಶನ್ ವೀಡಿಯೋ ಕೇಳ್ಕೊಂಡು, ತುಂಬಾ ಇದೆ ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಒಳ್ಳೊಳ್ಳೆ ವೀಡಿಯೋಸ್ಗಳಿದೆ. ಅದನ್ನು ಕೇಳ್ತಾ ಕೇಳ್ತಾ ನಿಮ್ಮ ಕೆಲಸಗಳಿರುತ್ತಲ್ಲ, ಅದನ್ನು ಮಾಡಿ. ಆವಾಗ ನಿಮಗೆ ನಿ ಸ್ವಲ್ಪ ದಿನ, ಒಂದು ವಾರ ಹದಿನೈದು ದಿನ ಇದೇ ರೀತಿ ಮಾಡ್ಕೊಂಡು ಬನ್ನಿ. ಆವಾಗ ನೀವು ತನ್ನ ತಾನಾಗೇ ಒಳ್ಳೆ ಅಂದರೆ ಗುಡ್ ರುಟೀನ್ಗೆ ಬರ್ತೀರಿ. ಬೇಕಾದರೆ ನೋಡಿ, ಈ ಟಿಪ್ಸ್ನ ಫಾಲೋ ಮಾಡಿ. ನಮಗೆ ನಿದ್ದೆ ಬರ್ತದೆ, ಅದೇ ನಾವು ಮೊಬೈಲ್ ಇಟ್ಕೊಂಡು ಏನಾದರೂ ವೀಡಿಯೋಸ್ ನೋಡ್ತಾ ಇದ್ದರೆ ಎಂಥ ಅರ್ಧ ರಾತ್ರಿ ಆಗಿದೆ ಅಂದರೂ ಕೂಡ ನಮಗೆ ನೆನಪಿರೋದಿಲ್ಲ. ಎಷ್ಟೇ ನಿದ್ದೆ ಬರ್ತಿದ್ರೂ ಕೂಡ ಓಡೋಗ್ಬಿಡುತ್ತೆ. ಅದೇ ಮನೆ ಕೆಲಸ ಅಂದರೆ ಸುಸ್ತಿ ಆದಂಗೆ ಆಗ್ತಾಯಿರುತ್ತೆ. ಹಾಗಾಗಿ ಈಗ ನೋಡಿ, ಬೆಳಗ್ಗೆ ಬೇಗ ಏಳೋದು, ಬೇಗ ಮಲಗೋದು, ಮತ್ತು ಮಾರ್ನಿಂಗು ಒಂದು ಸ್ವಲ್ಪ ಎಕ್ಸಸೈಜ್ ಮಾಡೋದು, ಮತ್ತು ಇನ್ನು ಮನೆಯೆಲ್ಲ ಸ್ವಚ್ಛವಾಗಿ ಇಟ್ಕೊಳ್ಳೋ ಅಂಥದ್ದು, ನಮ್ಮನ್ನು ನಾವು ಕ್ಲೀನಾಗಿ ಇಟ್ಕೊಳ್ಳೋ ಅಂಥದ್ದು, ಯಾವ್ಯಾವ ಟೈಮ್ನಲ್ಲಿ ಯಾವ್ಯಾವ ಕೆಲಸ ಆಗಬೇಕೋ ಅದನ್ನು ಆ ಟೈಮ್ನಲ್ಲೇ ಮುಗಿಸೋವಂಥದ್ದು ತುಂಬ ಒಳ್ಳೆಯ ಅಭ್ಯಾಸಗಳು ಅಂತ ಹೇಳ್ಬೋದು. ಇನ್ನೊಂದು ಅಂತಂದರೆ, ಅವತ್ತಿಂದ ಅವತ್ತೇ ಬಟ್ಟೆಗಳಾಗಿರ್ಬೋದು ತೊಳೆದಿಟ್ಬಿಡಿ. ನ ಮಾರನೇ ದಿನಕ್ಕೆ ನಿಮಗೆ ಕೆಲಸ ತುಂಬ ಅಂತ ಅನಿಸೋದಿಲ್ಲ. ಮತ್ತು ಯಾವುದೇ ಆದರೂ ಆಗ್ಬೋದು, ಈಗ ಮಾರ್ನಿಂಗ್ ನೀವು ಬಟ್ಟೆ ತೊಳೆದು ಹಾಕಿದ್ದೀರಿ ಅಂದಾಗ ಅದೆಲ್ಲ ಸಂಜೆ ಅಷ್ಟರೊಳಗಡೆ ಒಣಗಿದೆ ಅಂದಾಗ ನೀವು ಆವಾಗಲೇ ಫೋಲ್ಡ್ ಮಾಡಿ ಇಟ್ಬಿಡಿ. ಅವತ್ತು ಸಂಜೆ ಅಷ್ಟರೊಳಗಡೆ ಫೋಲ್ಡ್ ಮಾಡಿ ಇಡೋದ್ರಿಂದ ನಾಳೆ ಬೆಳಗ್ಗೆಗೆ ಮತ್ತೆ ನಾಳೆದು ಬಟ್ಟೆ ಎಲ್ಲ ತೊಳಿಬೇಕು, ಮತ್ತು ನಾ ಆ ಹಿಂದೆ ತೊಳೆದು ಒಣಗಿ ಒಣಗಿದ ಬಟ್ಟೆಗಳನ್ನು ಕೂಡ ಫೋಲ್ಡ್ ಮಾಡಬೇಕು. ಆ ಥರ ಎಲ್ಲ ಆದಾಗ ಬೆಳಗ್ಗೆ ಹೊತ್ತು ತುಂಬಾ ಟಯರ್ಡ್ ಅನಿಸುತ್ತೆ. ಅವರು ಅದು ಕೂಡ ಹೇಳ್ತಾಯಿದ್ರು, ನನಗೆ ಊಟ ಊಟ ಮಾಡ್ತೀನಿ, ಆಮೇಲೆ ನಿದ್ದೆ ಬಂದ್ಬಿಡುತ್ತೆ. ಅಕಸ್ಮಾತ್ ಏನಾದರೂ ಬೆಳಗ್ಗೆ ಹೊತ್ತು ಕೆಲಸ ಮಾಡಬೇಕು ಅಂತ ಕೂತ್ಕೊಂಡ್ರೆ ತುಂಬಾ ಸುಸ್ತಾಗ್ಬಿಡುತ್ತೆ ಅಂತ ನಾನು ಅವ್ರನ್ನ ಕೇಳಿದೆ. ಏನೇನು ಮಾಡ್ತೀರಿ ಅಂದರೆ, ಹಿಂದಿನ ಬಟ್ಟೆ ಇರುತ್ತೆ, ಅದನ್ನು ಫೋಲ್ಡ್ ಮಾಡಬೇಕಾಗ್ತದೆ. ಏಕೆಂದರೆ ಐದು ಗಂಟೆಗೆ ಎದ್ದರೆ ಅವರು ಹಿಂದಿನ ದಿನ ಯಾವುದೇ ರೀತಿ ತಯಾರಿ ಮಾಡ್ಕೊಂಡಿರೋದಿಲ್ಲ. ನಾವು ಸ್ವಲ್ಪ ಹಿಂದಿನ ದಿನವೇ ನಾವು ನಾಳೆದ ತಯಾರಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ಈಗ ನಾಳೆ ಏನು ತಿಂಡಿ ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನಿಂಗು ಹಿಂದಿನ ದಿನವೇ ಮಾಡ್ಕೊಂಡಿರಿ. ಈಗ ಒಂದು ದೋಸೆ ಮಾಡಬೇಕು ಅಂದರೆ ಅದಕ್ಕೆ ಪಲ್ಯ ಏನು ಮಾಡಬೇಕು, ಚಪಾತಿ ಮಾಡಿದರೆ ಪಲ್ಯ ಏನು ಮಾಡಬೇಕು, ಪುಲಾವ್ ಮಾಡಿದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ತರಕಾರಿ ಹಚ್ಚಿಟ್ಕೊಳ್ಳೋದು, ಮತ್ತು ಪಲ್ಯಕ್ಕೆಲ್ಲ ತರಕಾರಿ ಹಚ್ಚಿಟ್ಕೊಳ್ಳೋದು, ಮತ್ತು ರಾತ್ರಿ ಮಲ್ಗೋದ್ಕಿಂತ ಮೊದಲು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರೋದು. ಆದಷ್ಟು ಕೂಡ ನಿಮಗೆ ಟೈಮ್ ಸಿಗ್ತಾಯಿದೆ ಅಂತಂದರೆ ರಾತ್ರಿದು ಪಾತ್ರೆಗಳಿರುತ್ತಲ್ಲ ಊಟ ಮಾಡಿದ್ದು, ರಾತ್ರಿಯೇ ಸಹ ತೊಳೆದು ಇಟ್ಬಿಟ್ರೆ ಬೆಳಗ್ಗೆ ಎದ್ದರೆ ಆ ಥರ ಬರ್ಡನ್ ಅಂತ ಅನಿಸೋದಿಲ್ಲ. ಅವರು ಏನಾಗಿದೆ ಅಂದರೆ ರಾತ್ರಿ ಪಾತ್ರೆ ತೊಳೆಯೋದಿಲ್ಲ, ಅವರು ಬೆಳಗ್ಗೆ ಐದು ಗಂಟೆ ಹಿಂಗೆ ಹೇಳ್ತಾರೆ. ಆವಾಗ ಪ ಹಿಂದಿನ ರಾತ್ರಿದು ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ತರಕಾರಿ ಎಲ್ಲ ಹಚ್ಕೊಂಡು ಪಲ್ಯ ಮಾಡಿ ಮತ್ತು ಇನ್ನು ಏನು ಆ ಮಗುನ ಎಚ್ಚರ ಮಾಡಿ ಅವನನ್ನು ರೆಡಿ ಮಾಡಿ ಕಳಿಸೋಷ್ಟ್ರೊಳಗಡೆ ಅವ್ರಿಗೆ ಆಗಲೇ ಫುಲ್ಲು ಟಯರ್ಡ್ ಆಗಿರುತ್ತೆ. ಯಾಕೆಂದರೆ ನಾನು ಅದನ್ನೇ ಅಂದೆ, ನೀವು ಐದು ಗಂಟೆಗೆ ಎದ್ದೇಳ್ತೀರಿ ಅಂತೀರಿ, ಮತ್ತು ಆರು ಐವತ್ತಕ್ಕೆ ಅಂದರೆ ಟೂ ಅವರ್ಸ್ ಇರುತ್ತೆ ನಿಮ್ಮ ಹತ್ರ. ಟೂ ಅವರ್ಸ್ನಲ್ಲಿ ಏನು ಮಾಡ್ತೀರಿ? ಆಲ್ಮೋಸ್ಟ್ ತುಂಬಾ ಕೆಲಸ ಆಗುತ್ತಲ್ಲ ಅಂದಿದ್ದಕ್ಕೆ ಅವ್ರು ಹೇಳಿದರು, ಪಾತ್ರೆ ತೊಳ್ಕೊತೀನಿ, ಯಾಕೆಂದರೆ ಸಿಂಕೆಲ್ಲ ತುಂಬಿರುತ್ತೆ, ಅದು ಒಂದು ಪಾತ್ರೆ ಸಿಕ್ಕಿದರೆ ಒಂದು ಸಿಗಲ್ಲ, ಹಾಗಾಗಿ ನಾನು ಮೊದಲು ಪಾತ್ರೆ ತಿಕ್ಬಿಡ್ತೀನಿ, ಆಮೇಲೆ ಒಂದು ಸ್ವಲ್ಪ ಗ್ಯಾಸೆಲ್ಲ ಒರೆಸ್ಕೊಂಡು ಆಮೇಲೆ ತರಕಾರಿ ಹೆಚ್ಕೊಂಡು ತಿಂಡಿ ಮಾಡ್ತೀನಿ. ಅದನ್ನೇ ನಾನು ಹೇಳೋದು, ಹಿಂದಿನ ದಿನವೇ ಸ್ವಲ್ಪ ಮಟ್ಟಿಗೆ ನಾವು ತಯಾರಿ ಮಾಡ್ಕೊಂಡಿದ್ರೆ, ಈಗ ಒಂದು ಕಿಚನ್ದು ಟಪ್ ಇರ್ಬೋದು ಅಥವಾ ಸಿಂಕ್ ಇರ್ಬೋದು, ಇದೆಲ್ಲ ಖಾಲಿಯಾಗಿ ಒಂದು ಸ್ವಲ್ಪ ಗ್ಯಾಸೆಲ್ಲ ಒರೆಸಿ ಇಟ್ಟು ಮತ್ತು ಪಾತ್ರೆ ಎಲ್ಲ ತೊಳೆದು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಹಿಂದಿನ ದಿನವೇ ಇಟ್ಟಿದ್ರೆ, ಆಗ ನೀವು ಮುಂಜಾನೆ ಎದ್ದಾಗ ಕಿಚನೆಲ್ಲ ಫುಲ್ಲು ಕ್ಲೀನಾಗಿರುತ್ತೆ. ನೀವು ಐದು ಗಂಟೆಗೆ ಏಳಬೇಕಾಗಿಲ್ಲ, ನೀವು ಐದು ಗಂಟೆಗೆ ನಾಲ್ಕು ಮುಕ್ಕಾಲಿಗೆಲ್ಲ ಎದ್ದೇಳ್ತೀರಲ್ವ, ಅದಕ್ಕೋಸ್ಕರನೇ ನಿಮಗೆ ನಿಮ್ಮ ಮಗ ಸ್ಕೂಲಿಗೆ ಹೋದ ತಕ್ಷಣವೇ ತೂಗ್ತಾ ಇರುತ್ತೆ ನಿದ್ದೆ. ಏಕೆಂದರೆ ಅಷ್ಟೊತ್ತಿಗಾಗಲೇ ಒಂದು ಸ್ವಲ್ಪ ಟಯರ್ಡ್ ಆಗಿರ್ತೀರಿ, ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಏಕೆಂದರೆ ಮಾರ್ನಿಂಗ್ ಬೇಗ ಎದ್ದರೆ ಏಳು ಎಂಟು ಗಂಟೆ ಅಷ್ಟರೊಳಗಡೆ ಹೊಟ್ಟೆ ಚುರು ಚುರು ಅನ್ನೋಕ್ಕೆ ಶುರುವಾಗುತ್ತೆ, ಮತ್ತು ಆವಾಗ ತಿಂಡಿ ತಿಂದ್ಬಿಡ್ತೀರಿ, ನಿದ್ದೆ ಬಂದ್ಬಿಡುತ್ತೆ. ಇದನ್ನು ಕೂಡ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ನೀವು ಎದ್ದಾಗ ತಿಂಡಿ ಮಾಡಿ ಕೊಟ್ಟು ಅದಷ್ಟೇ ಇರುತ್ತೆ, ತಿಂಡಿ ಮಾಡೋದಷ್ಟೇ ಇರುತ್ತೆ. ಏಕೆಂದರೆ ತರಕಾರಿ ರೆಡಿ ಇರುತ್ತೆ, ಏನು ಮಾಡಬೇಕು ಅನ್ನೋದು ನಿಮ್ಮದು ತಲೆ ಒಳಗಡೆ ಇರುತ್ತೆ, ಪ್ಲ್ಯಾನಿಂಗ್ ಇರುತ್ತೆ. ಕಿಚನ್ ಟಪ್ಪೆಲ್ಲ ಮಸ್ತ್ ಕ್ಲೀನಾಗಿರುತ್ತೆ, ಮತ್ತು ಸಿಂಕೆಲ್ಲ ಕ್ಲೀನಾಗಿರುತ್ತೆ, ನಿಮಗೆ ಬೇಕಾದ ಪಾತ್ರೆಗಳೆಲ್ಲ ಸಿಗುತ್ತೆ. ಹಾಗಾಗಿ ಎದ್ದ ತಕ್ಷಣವೇ ತಿಂಡಿ ಮಾಡಿ ಮಗು ಮಗುನ ಕಳಿಸಿದಾದಮೇಲೆ ನೀವು ಬೇಕಾದರೆ ಫೋರ್ ಫೋರ್ಟಿ ಫೈವ್ಗೆ ಎದ್ದೇಳೋ ಅವಶ್ಯಕತೆ ಇಲ್ಲ, ಐದು ಗಂಟೆಗೆ ಎದ್ದೇಳೋ ಅವಶ್ಯಕತೆ ಇಲ್ಲ. ನೀವು ಐದು ಮುಕ್ಕಾಲು ಆರು ಗಂಟೆಗೆ ಎದ್ದರೂ ಕೂಡ ತಿಂಡಿ ಮಾಡಿ ರೆಡಿ ಮಾಡಿಬಿಡ್ಬೋದು. ಆವಾಗ ಅವ್ನು ಹೋದ್ಮೇಲೆ ನಿಮ್ಗೆ ಅದಷ್ಟೇ ಮಾಡಿರೋದ್ರಿಂದ ನಿಮಗೆ ಟಯರ್ಡ್ ಅಂತ ಅನಿಸೋದಿಲ್ಲ, ಬಾಕಿ ಕೆಲಸ ಮಾಡಲಿಕ್ಕೂ ಕೂಡ ಎನರ್ಜಿ ಇರುತ್ತೆ. ಬೇಕಾದರೆ ನಿಮ್ಗೆ ಇನ್ನೂ ಕೂಡ ಸಮಯ ಸಿಗ್ತದೆ ಅಂದರೆ ಮಗುನ ಕಳಿಸಾದ್ಮೇಲೆ ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡಿ, ಎಕ್ಸಸೈಸ್ ಮಾಡಿ. ಎಕ್ಸಸೈಸ್ ಮಾಡೋದಾಗ ಒಂಥರ ಎನರ್ಜಿ ಬರುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ಒಂದು ಸ್ವಲ್ಪ ಮೆಡಿಟೇಷನ್ ಮಾಡಿ, ನೆಕ್ಸ್ಟು ನಿಮ್ಮದು ಏನು ಕೆಲಸಗಳಿದೆಯೋ ಅದನ್ನು ಶುರು ಮಾಡ್ಕೊಳ್ಳಿ. ನೋಡಿ, ಇದರಿಂದ ಈ ಇದಿಷ್ಟು ತುಂಬ ಚಿಕ್ಕ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಉಪಯೋಗ. ನೀವು ಈ ಒಳ್ಳೆಯ ಅಭ್ಯಾಸಗಳನ್ನ ರೂಢಿಸ್ಕೊಳ್ಳಿಕ್ಕೆ ತುಂಬ ಸಮಯನೂ ಕೂಡ ತಾಗುತ್ತೆ. ಆದರೆ ನಮಗೆ ನಾವೇ ಅಂದ್ಕೋಬೇಕು, ಸಮಯ ಕೊಡೋದು ಬೇಡ, ಇದು ಒಳ್ಳೆಯ ಅಭ್ಯಾಸ, ಇದನ್ನು ನಮ್ಮ ಮಾಡಲೇಬೇಕು, ಮಾಡೋಣ ಅಂದ್ಕೊಂಡು ನಮಗೆ ನಾವೇ ಒಂದು ಮೈಂಡ್ನಲ್ಲಿ ಸೆಟ್ ಮಾಡ್ಕೊಳ್ಳೋಣ, ಅದು ಆಗುತ್ತೆ. ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಸ್ಗಳಿದೆ. ಖಾಲಿ ಮೋಟಿವೇಶನ್ದು ಪ್ಲೇಲಿಸ್ಟಿಗೆ ಹೋಗಿ ನೋಡಿ. ಸುಮಾರು ಎರಡು ಮೂರು ವರ್ಷದಿಂದ ಮಾಡಿದ ವಿಡಿಯೋಸ್ಗಳು ತುಂಬ ತುಂಬ ಒಳ್ಳೊಳ್ಳೆ ವಿಡಿಯೋಸ್ಗಳಿದೆ. ಮಹಿಳೆಯರಿಗೆ, ಅದರಲ್ಲೂ ಅದರಲ್ಲೂ ಕೂಡ ಗೃಹಿಣಿಯರಿಗಂತೂ ತುಂಬ ಒಳ್ಳೊಳ್ಳೆ ಮೋಟಿವೇಶನ್ ವಿಡಿಯೋ ಇರ್ಬೋದು, ಮತ್ತು ಟಿಪ್ಸ್ ಇರ್ಬೋದು, ಮನಿ ಸೇವಿಂಗ್ ಟಿಪ್ಸ್ ಇರ್ಬೋದು, ತುಂಬ ವಿಡಿಯೋಸ್ಗಳು ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ಹೋಗಿ ಒಮ್ಮೆ ಚೆಕ್ ಮಾಡಿ.